ನೋಡಿ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಇದೆ. ನಿಜ ಹೇಳ್ಬೇಕಂದ್ರೆ ಈ ವಿಷಯಕ್ಕೆ ನಮ್ಮ ಮನೇಲಿ ಫುಲ್ ಕಿರಿಕಿರಿ ಮಾಡ್ತಿದ್ದಾರೆ. ಯಾಕಮ್ಮ ಈ ತರ ಸೀಕ್ರೆಟ್ಸ್ ಎಲ್ಲ ಪಬ್ಲಿಕ್ ಆಗಿ ಎಲ್ಲರಿಗೂ ಹೇಳ್ತೀಯಾ, ಕೆಲವೊಂದು ವಿಷಯಗಳು ಒಳಗೊಳಗೆ ಇರಬೇಕು ಅಂತ ಫುಲ್ ಕ್ಲಾಸ್ ತಗೊಳ್ತಿದ್ದಾರೆ. ಆದ್ರೆ ನನಗಿರೋ ಕಾನ್ಫಿಡೆನ್ಸ್ ಏನಂದ್ರೆ ಇವತ್ತಿಗೂ ನೆಗೆಟಿವ್ ಎನರ್ಜಿ ವಿಷಯದಲ್ಲಿ ತೊಂಬತ್ತೊಂಬತ್ತು ಶೇಕಡಾ ಜನ ಪಕ್ಕಾ ರಾಂಗ್ ಮೆಥಡ್ ಫಾಲೋ ಮಾಡ್ತಿದ್ದಾರೆ. ನೀವು ಮಾಡ್ತಿರೋ ಆ ಒಂದು ಚಿಕ್ಕ ಮಿಸ್ಟೇಕ್ ನಿಮ್ಮ ಲೈಫ್ ಅನ್ನ ಹೇಗೆ ನರಕ ಮಾಡ್ತಿದೆ ಅನ್ನೋ ಅಸಲಿ ಸತ್ಯ ಇವತ್ತು ನಾನು ಹೇಳ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ, ಯಾಕಂದ್ರೆ ಈ ತರಹದ ರಿಯಾಲಿಟಿಗಳನ್ನ ಪಬ್ಲಿಕ್ ಆಗಿ ಜಾಸ್ತಿ ದಿನ ಬಿಡೋಕೆ ಆಗಲ್ಲ. ನಾನು ಯಾಕೆ ಇಷ್ಟೊಂದು ಗ್ಯಾರಂಟಿಯಾಗಿ ಹೇಳ್ತಿದ್ದೀನಿ ಅಂದ್ರೆ ಇದು ನಾನು ಕಣ್ಣಾರೆ ಕಂಡಿರೋ ಮ್ಯಾಟರ್. ನಮ್ಮ ಅಜ್ಜಿಗೆ ಹಳ್ಳಿ ಸೈಡ್ ಇರೋದ್ರಿಂದ ಈ ತರಹದ ವಿಷಯಗಳ ಬಗ್ಗೆ ಸಖತ್ ಎಕ್ಸ್ಪೀರಿಯನ್ಸ್ ಇದೆ. ಅವರು ಹಳ್ಳಿಯಲ್ಲಿ ಇದ್ದಾಗ ಕಮಲ್ ಅನ್ನೋ ಒಬ್ಬ ಹುಡುಗನ ಸ್ಟೋರಿ ಹೇಳಿದ್ರು. ಸಖತ್ ಆಕ್ಟಿವ್ ಆಗಿದ್ದ ಹುಡುಗ ಅವನು. ಆದ್ರೆ ಕಳೆದ ಆರು ತಿಂಗಳಿಂದ ಅವನ ಕಥೆಯೇ ಉಲ್ಟಾ ಆಗೋಗಿತ್ತು. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೈಯಲ್ಲಿ ಬಿಡಿಗಾಸು ಉಳಿತಾಯ ಆಗ್ತಿರಲಿಲ್ಲ. ಯಾವಾಗಲೂ ಮನೇಲಿ ಯಾರಿಗಾದ್ರೂ ಒಬ್ಬರಿಗೆ ಮೈ ಹುಷಾರಿಲ್ಲದೆ ಆಸ್ಪತ್ರೆ ಅಲೆಯೋದೇ ಆಗಿತ್ತು. ಅಷ್ಟೇ ಯಾಕೆ, ಆ ಮನೇಲಿ ಯಾರಿಗೂ ನೆಮ್ಮದಿಯಾಗಿ ನಿದ್ದೆ ಮಾಡೋಕೂ ಆಗ್ತಿರಲಿಲ್ಲ. ಎಲ್ಲರೂ ಹೇಳ್ತಿದ್ರು ಅವನಿಗೆ ಯಾರು ದೃಷ್ಟಿ ಹಾಕಿದ್ದಾರೆ ಅನ್ಸುತ್ತೆ ಅಂತ. ಅವನು ಹೋಗದ ದೇವಸ್ಥಾನ ಇಲ್ಲ, ಮಾಡಿಸದ ಪೂಜೆ ಇಲ್ಲ. ಆದ್ರೆ ರಿಸಲ್ಟ್ ಮಾತ್ರ ಝೀರೋ. ಯಾಕೆ ಗೊತ್ತಾ? ಅವನು ಮಾಡ್ತಿದ್ದ ಮೆಥಡ್ ಅಟ್ಟರ್ ಫ್ಲಾಪ್ ಇತ್ತು. ನೀವು ಕೂಡ ಕಮಲ್ ತರಾನೇ ತಪ್ಪು ಮಾಡ್ತಿದ್ದೀರಾ ಅಂತ ನನಗೆ ಪಕ್ಕಾ ಡೌಟ್ ಇದೆ. ಇಲ್ಲಿ ನೋಡಿ ಅಸಲಿ ಪಾಯಿಂಟ್ ಇರೋದು. ನಾವು ನೆಗೆಟಿವ್ ಎನರ್ಜಿ ಅಂದ ತಕ್ಷಣ ಬೇರೆ ಏನೋ ಮಾಡೋಕೆ ಹೋಗ್ತೀವಿ. ಆದ್ರೆ ಅಸಲಿ ಪವರ್ ಇರೋದು ಒಂದು ಚಿಕ್ಕ ಮಂತ್ರದಲ್ಲಿ. ನಮ್ಮ ಅಜ್ಜಿ ಅವನ ಪರಿಸ್ಥಿತಿ ನೋಡಿ ಒಂದು ಸೀಕ್ರೆಟ್ ಟಿಪ್ ಕೊಟ್ಟಿದ್ರು. ಇದು ಬರೀ ಮಂತ್ರ ಅಲ್ಲ, ಇದೊಂದು ಪವರ್ಫುಲ್ ವೈಬ್ರೇಷನ್. ಕಮಲ್ ಬೇರೆ ದಾರಿ ಇಲ್ದೆ ಫುಲ್ ಬೇಜಾರಲ್ಲಿದ್ದಾಗ ನಮ್ಮ ಅಜ್ಜಿ ಹೇಳಿದ ಈ ಮೆಥಡ್ ಫಾಲೋ ಮಾಡಿದ ಮೇಲೆ ಕೇವಲ ಹನ್ನೊಂದು ದಿನದಲ್ಲಿ ಅವನ ಮನೆಯಲ್ಲಿ ಇದ್ದ ಆ ನೆಗೆಟಿವ್ ದೆವ್ವ ಎಲ್ಲ ಓಡಿ ಹೋಗಿ ಫುಲ್ ಪಾಸಿಟಿವಿಟಿ ಬಂತು. ಇವತ್ತು ಅವನ ಬಿಸಿನೆಸ್ ಚಿಂದಿ ನಡೀತಿದೆ, ಮನೆಯಲ್ಲೂ ಎಲ್ಲರೂ ಖುಷಿಯಾಗಿದ್ದಾರೆ. ಆ ನಂಬಲ ಸಾಧ್ಯವಾದ ಚೇಂಜ್ ಏನು? ನಮ್ಮ ಅಜ್ಜಿ ಹೇಳಿಕೊಟ್ಟ ಆ ಕಿಲ್ಲರ್ ಮಂತ್ರ ಯಾವುದು ಅಂತೀರಾ? ಆ ಮಂತ್ರ ಬೇರೇನೂ ಅಲ್ಲ, ಅದು ಹನುಮಂತನ ಮೋಸ್ಟ್ ಪವರ್ಫುಲ್ ಮಂತ್ರ. ಈ ಮಂತ್ರವನ್ನ ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೇವಲ ಇಪ್ಪತ್ತೊಂದು ಬಾರಿ ಹೇಳ್ಬೇಕು ಅಷ್ಟೇ. ಮಂತ್ರ ಕೇಳಿಸಿಕೊಳ್ಳಿ. ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಈ ಮಂತ್ರ ಹೇಳ್ಬೇಕಾದ್ರೆ ನಿಮ್ಮ ಮನಸ್ಸಲ್ಲಿ ಆ ಎಲ್ಲಾ ನೆಗೆಟಿವ್ ವಿಷಯಗಳು ಮನೆಯಿಂದ ಆಚೆ ಹೋಗ್ತಿದೆ ಅನ್ನೋ ಸ್ಟ್ರಾಂಗ್ ನಂಬಿಕೆ ಇರಬೇಕು. ಕಮಲ್ ಇದನ್ನೇ ಮಾಡಿದ್ದು. ಇವತ್ತು ಅವನ ಲೈಫ್ ಸೆಟ್ ಆಗಿದೆ. ನೀವು ಇಂದೇ ಇದನ್ನ ಟ್ರೈ ಮಾಡಿ ನೋಡಿ, ರಿಸಲ್ಟ್ ನೀವೇ ನೋಡ್ತೀರಾ. ನೋಡಿ ಫ್ರೆಂಡ್ಸ್, ಇಂಥ ಸತ್ಯಗಳನ್ನ ಧೈರ್ಯವಾಗಿ ಹೇಳೋದು ನನಗೂ ಸ್ವಲ್ಪ ರಿಸ್ಕ್ ಇರಬಹುದು, ಆದ್ರೆ ನಿಮಗೆ ಹೆಲ್ಪ್ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ. ನಿಮಗೆ ಈ ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ನನಗೊಂದು ಸಪೋರ್ಟ್ ಮಾಡೋಕೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ಚಾನೆಲ್ಗೆ SUBSCRIBE ಆಗಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಇಂಥ ಇನ್ನೂ ಸಖತ್ ವಿಷಯಗಳನ್ನ ಧೈರ್ಯವಾಗಿ ನಿಮ್ಮ ಮುಂದೆ ತರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಬಿಂದಾಸಾಗಿರಿ.